ಇದು ಎಂ ವಿ ಅಗೋಸ್ಟಾ ವರ್ಲ್ಡಲ್ಲಿ ಇನ್ನೂರು ಬೈಕ್ ಇರೋದು, ಅದರಲ್ಲಿ ಇದು ಅರವತ್ತೆರಡನೇ ಬೈಕು. ಅದು ಇಲ್ಲಿ ಹ್ಯಾಂಡ್ಲಲ್ಲಿ ಬರೆದುಂಟು sixty two out of two hundred ಅಂತೇಳಿ. ಇದು ಇಡೀ ದೇಶದಲ್ಲೇ ಒಂದೇ ಬೈಕ್ ಇರೋದು. ಇವಾಗ ಇವತ್ತಿನ ಈ ಡೇಟಿಗೆ ದೇಶದಲ್ಲಿರೋದು ಒಂದೇ ಬೈಕ್ ಎಂ ವಿ ಅಗೋಸ್ಟಾ. ಇದು ಮಂಗಳೂರಲ್ಲಿ ಇರೋದು ನಮಗೆ ಒಂದು ಹೆಮ್ಮೆಯ ಒಂದು ವಿಷಯ. ಇದರ ವೆಚ್ಚ, ಇದರದ್ದು ಕಾಸ್ಟ್ ಕೇಳಿದರೆ ಇದಕ್ಕೆ ನಲವತ್ತೆರಡು ಲಕ್ಷಕ್ಕಿಂತ ಮೇಲಿದೆ. Price wise cost forty two ಲ್ಯಾಕ್ಸಿಂತ ಜಾಸ್ತಿ ಇದೆ ಇದಕ್ಕೆ. ಇದು ಪ್ರೈಸ್ ಹೇಳಿದರೆ ಇದಕ್ಕೆ ಪ್ರೈಸ್, ಇದನ್ನು ಯಾರಾದರೂ ತಗೊಳ್ಳೋದಾದರೆ ಇದು ಕಲೆಕ್ಟರ್ಸ್ ಬೈಕ್ ಅಂತ ಹೇಳ್ತಾರೆ. ಇದನ್ನು ಇನ್ನೂ ಹೆಚ್ಚಿಗೆ ಕೂಡ ಕೆಲವರು ಖರೀದಿಸ್ತಾರೆ, ಯಾಕೆಂದರೆ ಇದು ಬೈಕ್ ಸಿಗಲ್ಲ ಇನ್ನು. ಈ ಬೈಕ್ ಒಂದೇ ಇರೋದು ಮಂಗಳೂರಲ್ಲಿ. ಇದು ಮಂಗಳೂರಲ್ಲಿ ಇರೋದು ನಮಗೆ ಒಂದು ಹೆಮ್ಮೆಯ ಒಂದು ವಿಷಯ. ಇವತ್ತು ಮಂಗಳೂರಿನಲ್ಲಿ ಕರಾವಳಿ ಉತ್ಸವನ ವತಿಯಾಗಿ ಮಂಗಳೂರಿನಲ್ಲಿ ಎಲ್ಲ ಸೂಪರ್ ಬೈಕ್ ಗಳನ್ನು ಇಲ್ಲಿ ಇಲ್ಲಿ ಪಾರ್ಕ್ ಮಾಡಿದ್ದೇವೆ ಹಾಗೂ ಸೂಪರ್ ಕಾರ್ಸ್ ಕೂಡ ಇಲ್ಲಿದೆ. ಇದು ಮಂಗಳೂರಿನ ರೌಂಡ್ ಟೇಬಲ್ ಹಾಗೂ ಮಂಗಳೂರಿನ ಕೋಸ್ಟಲ್ ಸೂಪರ್ ಬೈಕರ್ಸ್ನ ವತಿಯಿಂದ ಜರುಗಿದೆ. ಇಲ್ಲಿ ಇಲ್ಲಿ ಕೆ ಹೆಚ್ಚು ಕಮ್ಮಿ ಅದು ಇಪ್ಪತ್ತೈದು ಬೈಕ್ಗಳಿವೆ ಹಾಗೂ ಒಂದು ಹದಿನೈದು ಕಾರುಗಳಿವೆ. ಮಂಗಳೂರಿನಲ್ಲಿ ಒಂದು ನೂರರಷ್ಟು ಸೂಪರ್ ಬೈಕ್ಸ್ಗಳಿವೆ ಹಾಗೂ ಕಾರುಗಳಲ್ಲಿ ಒಂದು ಐವತ್ತರ ತನಕ ಕಾರುಗಳಿವೆ, ಸೂಪರ್ ಕಾರ್ಸ್. ಹಾಗೂ ನಮ್ಮ ಈ ಡಿಸ್ಟಿಕ್ನಲ್ಲಿ ನೋಡಿದರೆ ಹೆಚ್ಚಾಗಿ ನಮ್ಮ ಪುತ್ತೂರಾಗಲಿ, ನಮ್ಮ ಉಡುಪಿ ಆಗಲಿ, ನಮ್ಮದು ಕುಂದಾಪುರ ಆಗಲಿ ಎಲ್ಲ ಸೇರಿದರೆ ಇನ್ನೂರು ಬೈಕ್ನಷ್ಟಿದೆ. ಅದರಲ್ಲಿ ಮಂಗಳೂರಿನಲ್ಲಿ ಈಗ ಇಲ್ಲಿ ಪಾರ್ಕಾದಲ್ಲಿ ಕೆಲವು ವಿಶೇಷವಾದ ಬೈಕ್ಗಳಿವೆ. ಅದರಲ್ಲಿ ಒಂದು ಎಂ ವಿ ಅಗೋಸ್ಟಾ, ಅದು ಇಡೀ ದೇಶದಲ್ಲಿಯೇ ಇರುವುದು ಒಂದೇ ಬೈಕು. ಹಾಗೂ ಇಡೀ ನಮ್ಮ ಇಡೀ ಇದರಲ್ಲಿ ವರ್ಲ್ಡಲ್ಲೇ ಇನ್ನೂರು ಬೈಕನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಅದರಲ್ಲಿ ಅರವತ್ತೆರಡನೇ ಬೈಕ್ ಅದು ಅದು ಇಲ್ಲಿದೆ. ಅದರ ಕಾಸ್ಟ್ ಅಂದರೆ ಸ್ವಲ್ಪ ಹೆಚ್ಚಿಗಿದೆ, ಅದು ನಲವತ್ತು ಲಕ್ಷಕ್ಕಿಂತ ಹೆಚ್ಚಿಗಿರುವಂಥ ಬೈಕು. ಹಾಗೆ ಇಲ್ಲಿರುವ ಎಲ್ಲ ಬೈಕುಗಳು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ನಲವತ್ತು ಅಂಥ ಬೈಕುಗಳು, ಕಾರುಗಳು ಒಂದು ಕೋಟಿ, ಎರಡು ಕೋಟಿ ಹಾಗೂ ಹತ್ತು ಕೋಟಿ ತನಕ ಇರುವ ಕಾರುಗಳು ಸಹ ಮಂಗಳೂರಲ್ಲಿ ಇದೆ. ಇದಕ್ಕೆಲ್ಲ ಒಂದು ಈ ಸ್ಥಳಾವಕಾಶ ಮತ್ತು ಇಲ್ಲಿಯ ಆಪರ್ಚುನಿಟಿ ಮಾಡಿಕೊಟ್ಟಂಥ ನಮ್ಮ ಡಿ ಸಿ ಅವರಾಗಲಿ, ನಮ್ಮ ಮುಗಿಲ ಅವರಾಗಲಿ, ನಮ್ಮ ಪ್ರೀತಿಯ ಮೆಚ್ ನೆಚ್ಚಿನ ಪ್ರೀತಿಯ ನಮ್ಮ ಮಕ್ಕಳಿಗೂ ಕೂಡ ದೊಡ್ಡವರಿಗೂ ಕೂಡ ತುಂಬ ಅತಿ ಪ್ರೀತಿ ಅಂತ ಪ್ರೀತಿ ಇರುವ ಡಿ ಸಿ ಅವರಾಗಿದ್ದಾರೆ. ಹಾಗೂ ನಮ್ಮ ಎಮ್ ಎಲ್ ಎ ಅವರು ವೇದವ್ಯಾಸ್ ಕಾಮತ್ ಅವರು ಕೂಡ ತುಂಬ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಡಿ ಸಿ ಅವರ ಹತ್ರ ಒಂದು ಕೇಳಿಕೊಳ್ತೇವೆ, ನಮ್ಮ ಮಂಗಳೂರಿನ ಎಲ್ಲ ಜನತೆಗೆ ಬೇಕಾದಂಥ ರಸ್ತೆಗಳು ಕೂಡ ಸ್ವಲ್ಪ ಮಟ್ಟಿಗೆ ನಮಗೆ ಎಲ್ಲ ಒಳ್ಳೆ ಥರ ಅವರು ಸರಿ ಮಾಡಿ ಕೊಡಬೇಕು. ಯಾಕೆಂದರೆ ತುಂಬ ಪಾಟ್ಹೋಲ್ಸ್ ಅದೆಲ್ಲ ಇದೆ, ತುಂಬ ಕಷ್ಟ ಅಂತ ಒಂದು ಪಾಟ್ಹೋಲ್ಸ್ ಎಲ್ಲ ಇದ್ದರೆ ಗಾಡಿಗಳಿಗೆ, ಈ ಸೂಪರ್ ಕಾರ್ಸ್ಗಳಿಗೆಲ್ಲ ತುಂಬ ಅದರದ್ದು ಕಡಿಮೆ, ಅದರದ್ದು ಗ್ಯಾಪ್ ಇರೋದಕ್ಕೆ ತುಂಬ ಕಡಿಮೆ ಇದರಿಂದ. ಸೊ ಇದಕ್ಕಾಗಿ ಡಿ ಸಿ ಅವರ ಹತ್ರ ಬೇಡಿಕೊಳ್ತೇವೆ, ಒಂದು ಒಳ್ಳೆಯ ರಸ್ತೆ ಕೂಡ ಬೇಕಾಗಿದೆ ಅಂತೇಳಿ. ಹಾಗೂ ಇಂಥ ಒಂದು ವ್ಯವಸ್ಥೆ ಮಾಡಿಕೊಟ್ಟಂಥ ಡಿ ಸಿ ಅವರಿಗೆ, ಎಮ್ ಎಲ್ ಎ ಅವರಿಗೆ ಧನ್ಯವಾದ. Thank you. ನೀವು ಕೇಳ್ಬೋದು ಇದರಲ್ಲಿ ಮುನ್ನೂರು ಸ್ಪೀಡ್ ಯಾಕೆ ಅಂತೇಳಿ. ಸಿಟಿಯಲ್ಲಿ ಓಡಲಿಕ್ಕೆ ಆಗೋದಿಲ್ಲ ಇದೆಲ್ಲ ಗಾಡಿ. ಜಸ್ಟ್ ಸಿಟಿಯಲ್ಲಿ ಅಂದರೆ ಇದರ ಪ್ಯಾಷನಿಗೋಸ್ಕರ ಹೈವೇಲಿ ಓಡಿಸ್ತಾರೆ. ಇದನ್ನು ಓಡಿಸೋದಾದರೆ ನಾವು ಟ್ರ್ಯಾಕಿಗೆ ಹೋಗ್ತೇವೆ, ಪೆರಂಬುದೂರು ಟ್ರ್ಯಾಕ್, ಡೆಲ್ಲಿಯಲ್ಲಿದೆ ಟ್ರ್ಯಾಕ್, ಅಂಥ ಟ್ರ್ಯಾಕಿಗೆ ಕೊಂಡೋಗಿ ಅಲ್ಲಿ ಓಡಿಸುವಂಥದ್ದು. ಇದನ್ನು ಇದು ಟ್ರ್ಯಾಕ್ ಬೈಕ್, ಇದು ಸಹ ಇದು ಡುಕಾಟಿ, ಇದು ಪುನೊಂದು ಬೈಕು, ಇದು ಸಹ ಟ್ರ್ಯಾಕ್ ಬೈಕ್. ಇದು ಇದು ಸಹ ದೇಶದಲ್ಲಿ ಇದು ಬರುವಾಗ ಮೂರನೇ ಗಾಡಿ ಆಗಿತ್ತು. ಇದು ಹೆಚ್ಚಿಗೆ ಗಾಡಿ ಇಲ್ಲ. ಇದು ಸಹ ಇದು yes it's a fastest bike, fastest bike in the thing, production bike in the world. ಇದಕ್ಕೆ ವಿ ಫೋರ್ ಅಂತ ಹೇಳ್ತಾರೆ, ಡುಕಾಟಿ ವಿ ಫೋರ್. ಹಾಗೆ ಬೇರೆ ಅಂತ ಹೇಳೋದು, ಹಾಂ ಟ್ರ್ಯಾಕಲ್ಲಿ ಮಾತ್ರ ಓಡಿಸೋದು, ಸಿಟಿಯಲ್ಲಿ ಓಡಿಸಲ್ಲ. ಯಾಕೆಂದರೆ ಇದರ ಟೈರು ಕೂಡ ಹಾಗೆ ಹೆಚ್ಚಿಗೆ ಕಿಲೋಮೀಟ್ರ್ ಬರಲ್ಲ, hardly thousand to three thousand kilometre immediately ಗಾಡಿ ಚೇಂಜ್ ಮಾಡಿ, ಟೈರ್ ಚೇಂಜ್ ಮಾಡಬೇಕಾಗ್ತದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ ವಾರ್ತಾ ಭಾರತಿ ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.